Very good evening. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ S S L C ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆ ಮೂರರ ಸಮಾಜ ವಿಜ್ಞಾನ, ಹೌದಾ, ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಿದ್ಯಾರ್ಥಿಗಳಿಗೆ ಒಂದು ಏನಪ್ಪ ಅಂದರೆ ಅತಿ ಮುಖ್ಯವಾದ ರೆಫರೆನ್ಸ್ ಪೇಪರ್ ಆಗ್ತದೆ. ಅದಕ್ಕೆ ಥರವಾಗಿ ಈ ಕ್ವಶನ್ ಪೇಪರ್ನ ನೋಡ್ಕೊಡ್ರಿ, ಇದರ ಕೀ ಆನ್ಸರ್ಗಳನ್ನು. ಆಮೇಲೆ ಯಾರು ಪರೀಕ್ಷೆ ಮೂರನ್ನು ಬರೆದಿದ್ದೀರಾ ಅಂಥವ್ರಿಗೆ ರಿವ್ಯಾಲ್ಯೂಯೇಷನ್ನು, ರೀಚೆಕ್ಕು, ಆಮೇಲೆ ಮಾರ್ಕ್ಸ್ ಕೌಂಟ್ಗೆ ಸಹಾಯ ಆಗ್ತದೆ ಅಂಥೇಳಿ ಈ ಪೇಪರ್ನ ಕೀ ಆನ್ಸರ್ಸನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ ಒನ್, ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು ಎಂಟು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪ್ರತಿಯೊಂದಕ್ಕೆ ಒಂದು ಅಂಕ ಇರ್ತದೆ, ಎಂಟು ಅಂಕಕ್ಕೆ. ಮೊದಲನೇ ಪ್ರಶ್ನೆ, ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಆರಂಭಿಸಿದ ಮೈಸೂರಿನ ದಿವಾನರು? K Seshadri Iyer, Sir Mirza Ismail, Rangacharlu, Sir M Visvesvaraya. ಹಾಗಾದರೆ ಇದರ ಸರಿಯಾದ ಉತ್ತರ ಆಪ್ಷನ್ ಎ ಕೆ ಶೇಷಾದ್ರಿ ಅಯ್ಯರ್. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಭಾಷೆಯ ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯ? ಕರ್ನಾಟಕ, ಆಂಧ್ರ ಪ್ರದೇಶ, ಗೋವಾ, ತಮಿಳುನಾಡು. ಹಾಗಾದರೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಪ್ರಶ್ನೆ ಮೂರು, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಪ್ರಧಾನ ಕಚೇರಿ ಇರುವ ಸ್ಥಳ? Paris, New York, Hague, Rome. ಸರಿಯಾದ ಉತ್ತರ ಆಪ್ಷನ್ ಸಿ ಹೇಗ್. ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದ ವರ್ಷ? ಹತ್ತೊಂಬತ್ತು ನೂರ ಐವತ್ತೈದು, ಹತ್ತೊಂಬತ್ತು ನೂರ ಅರವತ್ತೊಂದು, ಹತ್ತೊಂಬತ್ತು ನೂರ ಎಪ್ಪತ್ತಾರು, ಹತ್ತೊಂಬತ್ತು ನೂರ ಎಂಬತ್ತಾರು. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಪ್ರಶ್ನೆ ಐದು, ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಕಂಡುಬರುವ ಅರಣ್ಯಗಳನ್ನು ಕರೆದಿರುವುದು? ನಿತ್ಯ ಹರಿದ್ವರ್ಣ ಅರಣ್ಯ, ಮರುಭೂಮಿ ಅರಣ್ಯ, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯ, ಸುಂದರ್ಬನ್ ಅರಣ್ಯ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಸುಂದರ್ಬನ್ ಅರಣ್ಯ. ಪ್ರಶ್ನೆ ಆರು, ಜಗತ್ತಿನಲ್ಲೇ ಆರ್ಥಿಕ ಯೋಜನೆಗಳನ್ನು ಜಾರಿಗೊಳಿಸಿದ ಮೊದಲ ರಾಷ್ಟ್ರ? Bharat, America, Soviet Russia, France. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೋವಿಯತ್ ರಷ್ಯಾ. ಪ್ರಶ್ನೆ ಏಳು, ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ? ಚಿನ್ನ, ಅಲ್ಯೂಮಿನಿಯಂ, ಬೆಳ್ಳಿ, ತಾಮ್ರ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಯೂಮಿನಿಯಂ. ಪ್ರಶ್ನೆ ಎಂಟು, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಬ್ಯಾಂಕ್ ಖಾತೆಯು? ಆಪ್ಷನ್ ಎ ಉಳಿತಾಯ ಖಾತೆ, ಆಪ್ಷನ್ ಬಿ ಚಾಲ್ತಿ ಖಾತೆ, ಆಪ್ಷನ್ ಸಿ ಆವರ್ತ ಠೇವಣಿ ಖಾತೆ, ಆಪ್ಷನ್ ಡಿ ನಿಶ್ಚಿತ ಠೇವಣಿ ಖಾತೆ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಾಲ್ತಿ ಖಾತೆ.
ಮುಖ್ಯ ಪ್ರಶ್ನೆ ಎರಡು, ಒಂದೊಂದು ವಾಕ್ಯದಲ್ಲಿ ಉತ್ತರಿಸುವುದು. ಒಟ್ಟು ಎಂಟು ಪ್ರಶ್ನೆಗಳಿರ್ತಾವೆ, ಒಂದು ಅಂಕದ್ದು ಎಂಟು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕರು ಯಾರು? ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಪ್ರಶ್ನೆ ಹತ್ತು, ದೋಂಬಿಗಳನ್ನು ಹೇಗೆ ನಿಯಂತ್ರಿಸಬಹುದು? ಅಧಿಕಾರಿಗಳ ಸಮಯಪ್ರಜ್ಞೆ, ಪೊಲೀಸ್ ನಿರ್ವಹಣೆ, ರಕ್ಷಣಾ ಪಡೆಯ ಬಳಕೆ, ಸರಿಯಾದ ಕಾನೂನು ಸುವ್ಯವಸ್ಥೆ ಜಾರಿ. ಪ್ರಶ್ನೆ ಹನ್ನೊಂದು, ಮೊದಲನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ? ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನಂಡ್ನ ಹತ್ಯೆ. ಪ್ರಶ್ನೆ ಹನ್ನೆರಡು, ವಿದೇಶಾಂಗ ನೀತಿ ಎಂದರೇನು? ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಡನೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನು ವಿದೇಶಾಂಗ ನೀತಿ ಎನ್ನುವರು. ಪ್ರಶ್ನೆ ಹದಿಮೂರು, ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಕೆ ಟು ಅಥವಾ ಗ್ಯಾಡ್ವಿನ್ ಆಸ್ಟಿನ್ ಅಂತ ಅದನ್ನು ಕರಿತೀವಿ ನಾವು. ಪ್ರಶ್ನೆ ಹದಿನಾಲ್ಕು, ಹೆಣ್ಣು ಭ್ರೂಣ ಹತ್ಯೆ ಎಂದರೇನು? ಗರ್ಭದಲ್ಲಿರುವ ಹೆಣ್ಣು ಭ್ರೂಣವನ್ನು ಕೊಂದು ಹಾಕುವುದಕ್ಕೆ ಹೆಣ್ಣು ಭ್ರೂಣ ಹತ್ಯೆ ಅಂತ ಕರೀತಾರೆ. ಪ್ರಶ್ನೆ ಹದಿನೈದು, ಪ್ರತಿ ವರ್ಷ ಮಾರ್ಚ್ ಹದಿನೈದನ್ನು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಎಂದು ಏಕೆ ಆಚರಿಸಲಾಗುತ್ತದೆ? ಉತ್ತರ, ಅಮೆರಿಕಾದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅಲ್ಲಿನ ನಾಗರಿಕರಿಗೆ ಸುರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕವನ್ನು ಅಂಗೀಕರಿಸಿದ್ರು. ಅದಕ್ಕೆ ಏನಪ್ಪ ಅಂದರೆ ಪ್ರತಿ ವರ್ಷ ಮಾರ್ಚ್ ಹದಿನೈದನ್ನು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತ ಕರಿತೀವಿ. ಇನ್ನು ಪ್ರಶ್ನೆ ಹದಿನಾರು, ಹಸಿರು ಕ್ರಾಂತಿ ಎಂದರೇನು? ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂತಹ ಶೀಘ್ರ ಪ್ರಗತಿಯನ್ನು ಹಸಿರು ಕ್ರಾಂತಿ ಅಂತ ಕರಿತೀವಿ. ಪ್ರಶ್ನೆ ಮೂರು, ಮುಖ್ಯ ಪ್ರಶ್ನೆ ಮೂರು, ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವುದು. ಪ್ರತಿ ಪ್ರಶ್ನೆಗೆ ಎರಡು ಅಂಕ ಇರ್ತದೆ. ಒಟ್ಟು ಎಂಟು ಪ್ರಶ್ನೆಗಳಿರ್ತವೆ. ಎಂಟೆರಡಲೆ ಹದಿನಾರು ಅಂಕ. ಹದಿನೇಳನೇ ಪ್ರಶ್ನೆ, ನಿಶಸ್ತ್ರೀಕರಣವು ಪ್ರಚಲಿತ ಜಗತ್ತಿಗೆ ಅವಶ್ಯಕವಾಗಿದೆ, ವಿವರಿಸಿ. ವಿಶ್ವದಾದ್ಯಂತ ಭಯ, ಅಸ್ಥಿರತೆಯ ಸೃಷ್ಟಿ, ಯುದ್ಧದ ಸಂಭವನೀಯತೆ, ವಿಶ್ವಶಾಂತಿ ಸ್ಥಾಪನೆಗೆ ಅಡ್ಡಿ, ಆರ್ಥಿಕ ನಷ್ಟ, ಆರ್ಥಿಕ ಅಸ್ಥಿರತೆ, ಶಸ್ತ್ರಾಸ್ತ್ರಗಳ ತೀವ್ರ ಪೈಪೋಟಿಯನ್ನು ನಿಲ್ಲಿಸಲು, ಇಂದಿನ ಮುಂದಿನ ವಿಶ್ವದ ಉಳಿವಿಗೆ. ಐಸನ್ ಹೋವರ್ ಶಸ್ತ್ರಾಸ್ತ್ರಗಳನ್ನು ಹೊಂದಿದ ರಾಷ್ಟ್ರ ಕೇವಲ ಹಣ ಹಣವನ್ನಲ್ಲದೆ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು, ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ. ಹೌದಾ? ಇಲ್ಲಿರುವಂತಹ ಪಾಯಿಂಟ್ಸ್ಗಳಲ್ಲಿ ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಪ್ರತಿಯೊಂದಕ್ಕೆ ಅರ್ಧ ಅಂಕ, ಒಟ್ಟು ಎರಡು ಅಂಕ ಸಿಗ್ತದೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೌದಾ? ಮೇಲಿನ ಪ್ರಶ್ನೆಗಾದರೂ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆಗಾದರೂ ಉತ್ತರಿಸ್ಬೋದು. ವಿಶ್ವ ಆರೋಗ್ಯ ಸಂಸ್ಥೆಯು ಮಾನವ ಆರೋಗ್ಯ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ, ವಿವರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಕಾಲ್ರಾ, ಪ್ಲೇಗ್, ಮಲೇರಿಯಾ, ಸಿಡುಬು, ಕೋವಿಡ್ ಹತ್ತೊಂಬತ್ತು ತೊಡೆದು ಹಾಕಲು ಪ್ರಯತ್ನ, ಏಡ್ಸ್, ಕ್ಯಾನ್ಸರ್ ರೋಗಗಳ ನಿರ್ಮೂಲನೆಗೆ ಪ್ರಯತ್ನ, ಸಿಡುಬು ರೋಗದ ನಿವಾರಣೆ, ಜನಸಂಖ್ಯಾ ಸ್ಫೋಟ, ಪರಿಸರ ರಕ್ಷಣೆ, ಹಸಿವು, ಅಪೌಷ್ಟಿಕತೆ.
ಪ್ರಶ್ನೆ ಹದಿನೆಂಟು, ಅಸಂಘಟಿತ ವಲಯದ ಕೆಲಸಗಾರರು ಎದುರಿಸುತ್ತಿರುವ ಸಮಸ್ಯೆಗಳ್ಯಾವುವು? ಯಾವುದೇ ನಿಗದಿತ ನಿಯಮ ಕಾಯ್ದೆಗಳಿರುವುದಿಲ್ಲ, ದುಡಿಮೆಗೆ ಕಡಿಮೆ ಕೂಲಿ ನೀಡಿಕೆ, ಕೆಲಸಕ್ಕೆ ಭದ್ರತೆ ಇಲ್ಲ, ನಿಗದಿತ ವೇತನ ಸೌಲಭ್ಯಗಳಿಲ್ಲ, ವಿರಾಮ ವೇತನವಿಲ್ಲ, ನಿವೃತ್ತಿ ವೇತನವಿಲ್ಲ, ಭತ್ಯೆ ಸೌಲಭ್ಯಗಳಿರುವುದಿಲ್ಲ, ಉಚಿತ ವೈದ್ಯಕೀಯ ಸೌಲಭ್ಯಗಳಿರುವುದಿಲ್ಲ, ಉದ್ಯೋಗಪತಿಗಳಿಂದ ಹಲವು ಬಗೆಯ ಶೋಷಣೆ. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ನೀವು ಮೇಲಿನ ಪ್ರಶ್ನೆಯನ್ನಾದರೂ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆಯನ್ನಾದರೂ ಉತ್ತರಿಸ್ಬೋದು. ಪರಿಸರ ಮಾಲಿನ್ಯಕ್ಕೆ ಕಾರಣಗಳ್ಯಾವು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ತುಂಬ ಸಿಲ್ಲಿ ಕ್ವಶನ್ ಅನ್ನಿಸ್ತದೆ, ಆದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ನಿಮ್ಗೆ ಗುರ್ತಿರಲೇಬೇಕು. ಜನಸಂಖ್ಯೆ ಹೆಚ್ಚಳ, ನಗರಗಳ ಬೆಳವಣಿಗೆ, ಕೈಗಾರಿಕಾ ಅಭಿವೃದ್ಧಿ, ತಾಂತ್ರಿಕ ಪ್ರಗತಿ, ಸಾರಿಗೆ ವ್ಯವಸ್ಥೆಯ ಬೆಳವಣಿಗೆ, ಸುಖಭೋಗದ ಜೀವನ. ಪ್ರಶ್ನೆ ಹತ್ತೊಂಬತ್ತು, ಟರ್ಕರು ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡಿದ್ದು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಹೇಗೆ ಕಾರಣವಾಯಿತು? ಉತ್ತರ, ವ್ಯಾಪಾರ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಒಳಪಟ್ಟು ಟರ್ಕರಿಂದ ತೀವ್ರ ತೆರಿಗೆ, ವ್ಯಾಪಾರವು ಲಾಭದಾಯಕವಾಗಲಿಲ್ಲ, ಯುರೋಪಿಯನ್ನರಿಂದ ಹೊಸ ಸಮುದ್ರ ಮಾರ್ಗಗಳ ಅನ್ವೇಷಣೆ, ಸಾಹಸಿ ನಾವಿಕರಿಗೆ ಪ್ರೋತ್ಸಾಹ, ಹೊಸ ವೈಜ್ಞಾನಿಕ ಆವಿಷ್ಕಾರಗಳು. ಹೌದಾ? ಯಾವುದಾದ್ರು ನಾಲ್ಕು ಇದರಲ್ಲಿ ಮುಖ್ಯ ಅಂಶಗಳನ್ನು ಬರೆದೆ ಎರಡು ಅಂಕ. ಪ್ರಶ್ನೆ ಇಪ್ಪತ್ತು, ಜುನಾಗಢ ಭಾರತದ ಒಕ್ಕೂಟಕ್ಕೆ ಹೇಗೆ ಹೇಗೆ ವಿಲೀನಗೊಂಡಿತು? ಜುನಾಗಢ ನವಾಬ ತನ್ನ ಸಂಸ್ಥಾನವನ್ನು ಪಾಕಿಸ್ತಾನಕ್ಕೆ ಸೇರಲು ಇಚ್ಛಿಸಿದ್ದನು. ನವಾಬನ ವಿರುದ್ಧ ಪ್ರಜೆಗಳು ಬೀದಿಗಿಳಿದರು. ನವಾಬ ರಾಜ್ಯ ಬಿಟ್ಟು ಪಲಾಯನ ಮಾಡ್ದ. ಅಲ್ಲಿನ ದಿವಾಣರ ಮನವಿಯಂತೆ ಭಾರತದ ಸೈನ್ಯ ರವಾನೆ, ಶಾಂತಿ ಸ್ಥಾಪನೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜುನಾಗಢ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ. ಹೌದಾ? ಯಾವುದಾದ್ರೂ ನಾಲ್ಕು ಮುಖ್ಯ ಅಂಶಗಳನ್ನು ಬರೆದ್ರೆ ಎರಡು ಅಂಕ. ಪ್ರಶ್ನೆ ಇಪ್ಪತ್ತೊಂದು, ಖಾರಿಫ್ ಬೇಸಾಯವು ರಬಿ ಬೇಸಾಯಕ್ಕಿಂತ ಹೇಗೆ ಭಿನ್ನವಾಗಿದೆ? ಉತ್ತರ, ಖಾರಿಫ್ ಬೇಸಾಯ ನೈಋತ್ಯ ಮಾನ್ಸೂನ್ ಮಾರುತಗಳ ಅವಧಿಯ ಬೇಸಾಯ, ರಬಿ ಬೇಸಾಯ ನಿರ್ಗಮನ ಮಾನ್ಸೂನ್ ಮಾರುತಗಳ ಅವಧಿಯ ಬೇಸಾಯ. ಜೂನ್ ಜುಲೈ ತಿಂಗಳಲ್ಲಿ ಬಿತ್ತನೆ, ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬಿತ್ತನೆ. ಇನ್ನು ಖಾರಿಫ್ ಬೇಸಾಯ ಸೆಪ್ಟೆಂಬರ್ ಅಕ್ಟೋಬರ್ ಕಟಾವು, ರಬಿ ಬೇಸಾಯ ಫೆಬ್ರವರಿ ಮಾರ್ಚ್ನಲ್ಲಿ ಕಟಾವು. ಆಮೇಲೆ ಖಾರಿಫ್ ಬೇಸಾಯ ದೇಶದ ಹೆಚ್ಚು ಭಾಗದಲ್ಲಿ ರೂಢಿಯಲ್ಲಿದೆ. ರಬಿ ಬೇಸಾಯ ವಾಯುವ್ಯ ಮತ್ತು ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ ರೂಢಿಯಲ್ಲಿದೆ. ಆಮೇಲೆ ಖಾರಿಫ್ ಬೇಸಾಯ ಭತ್ತ, ರಾಗಿ, ಹತ್ತಿ, ಜೋಳ, ಮೆಕ್ಕೆಜೋಳ, ಎಣ್ಣೆಕಾಳುಗಳನ್ನು ಬೆಳೆಯಲಾಗ್ತದೆ. ಆಮೇಲೆ ರಬಿ ಬೇಸಾಯದಲ್ಲಿ ಏನಪ್ಪ ಅಂದರೆ ಗೋಧಿ, ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ಬೆಳೆಯಲಾಗ್ತದೆ. ಪ್ರಶ್ನೆ ಇಪ್ಪತ್ತೆರಡು, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಹೌದಾ? ಅಕ್ಷಾಂಶ, ಸಮುದ್ರ ಮಟ್ಟದಿಂದ ಇರುವ ಎತ್ತರ, ಸಾಗರಗಳಿಂದ ಇರುವ ದೂರ, ಮಾರುತಗಳ ದಿಕ್ಕು, ಪರ್ವತ ಸರಣಿಗಳು ಹಬ್ಬಿರುವ ರೀತಿ, ಸಾಗರ ಪ್ರವಾಹಗಳು, ಮಾನ್ಸೂನ್ ಮಾರುತಗಳು.
ಇನ್ನು ಪ್ರಶ್ನೆ ಇಪ್ಪತ್ತ್ಮೂರು, ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ನಡುವಿನ ವ್ಯತ್ಯಾಸಗಳೇನು? ಪ್ರತ್ಯಕ್ಷ ತೆರಿಗೆ, ಸರ್ಕಾರವು ಯಾರ ಮೇಲೆ ತೆರಿಗೆ ವಿಧಿಸುತ್ತದೆಯೋ ಅವರಿಂದಲೇ ತೆರಿಗೆ ಪಾವತಿ ವರ್ಗಾಯಿಸಲು ಸಾಧ್ಯವಿಲ್ಲ, ಹೌದಾ? ಅದು ಪ್ರತ್ಯಕ್ಷ ತೆರಿಗೆ. ಪರೋಕ್ಷ ತೆರಿಗೆ ತೆರಿಗೆಯ ಹೊರೆ ವರ್ಗಾವಣೆ. ಇನ್ನು ಪ್ರತ್ಯಕ್ಷ ತೆರಿಗೆ ವ್ಯಕ್ತಿಗಳು ಗಳಿಸುವ ವರಮಾನ ಮತ್ತು ಸಂಪತ್ತಿನ ಮೇಲೆ ತೆರಿಗೆ. ಪರೋಕ್ಷ ತೆರಿಗೆ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸಲಾಗುತ್ತದೆ. ಪ್ರತ್ಯಕ್ಷ ತೆರಿಗೆ ವರಮಾನ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟ್ಯಾಂಪ್ ತೆರಿಗೆ. ಪರೋಕ್ಷ ತೆರಿಗೆ ಕೇಂದ್ರ ಅಬಕಾರಿ ತೆರಿಗೆ, ಆಮದು ರಫ್ತು ಸುಂಕ, ಸರಕು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲಿನ ತೆರಿಗೆ. ಪ್ರಶ್ನೆ ಇಪ್ಪತ್ನಾಲ್ಕು, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳನ್ನು ವಿವರಿಸಿ. ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಪ್ರಾಶಸ್ತ್ಯ, ಅಪಾಕ ಅಪಾಯಕಾರಿ ವಸ್ತುಗಳ ತಯಾರಿಕೆ ಮಾರಾಟದಿಂದ ರಕ್ಷಣೆ, ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡೆಯುವುದು, ಗುಣಮಟ್ಟ, ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ, ತೊಂದರೆಗೆ ಒಳಗಾದ ಗ್ರಾಹಕರಿಗೆ ಸೂಕ್ತ ಪರಿಹಾರ, ಗ್ರಾಹಕ ಶಿಕ್ಷಣದ ಅರಿವು, ಯೋಗ್ಯ ಬೆಲೆಗೆ ಉತ್ತಮ ಗುಣಮಟ್ಟದ ವಸ್ತು ಸೇವೆ ದೊರೆಯುವಂತೆ ಮಾಡುವುದು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಆರು ವಾಕ್ಯಗಳಲ್ಲಿ ಉತ್ತರಿಸುವುದು. ಮೂರಂಕದ ಒಟ್ಟು ಒಂಬತ್ತು ಪ್ರಶ್ನೆಗಳು ಇಪ್ಪತ್ತೇಳು ಅಂಕಕ್ಕೆ. ಇಪ್ಪತ್ತೈದನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯು ಭಾರತೀಯ ರಾಜರನ್ನು ನಿಯಂತ್ರಿಸಲು ಬ್ರಿಟಿಷರಿಗೆ ಹೇಗೆ ಸಹಾಯಕವಾಯಿತು? ಭಾರತೀಯ ರಾಜರು ಬ್ರಿಟಿಷ್ ಸೇನಾ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಸೇನೆಯ ವೇತನ ಮತ್ತು ನಿರ್ವಹಣೆ ಸಂಬಂಧಪಟ್ಟ ವೆಚ್ಚ ರಾಜ್ಯವೇ ಭರಿಸುವುದು. ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ ನೇಮಕ, ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರ ನೇಮಕಕ್ಕೆ ನಿರ್ಬಂಧ, ಯುದ್ಧ ಶಾಂತಿ ಸಂಧಾನ ಮಾಡಿಕೊಳ್ಳಲು ಗವರ್ನರ್ ಜನರಲ್ನಿಂದ ಸಮ್ಮತಿ ಕಡ್ಡಾಯ, ಕಂಪನಿಯಿಂದ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ದಾಳಿಗಳಿಂದ ರಕ್ಷಣೆಯ ಭರವಸೆ, ಹೈದರಾಬಾದ್, ಮೈಸೂರು, ಔದ್, ತಂಜಾವೂರು, ಮರಾಠ, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಒಪ್ಪಂದಕ್ಕೆ ಒಳಪಟ್ಟವು. ಮುಖ್ಯವಾದ ಆರು ಅಂಶಗಳಿಗೆ ಅರ್ಧ ಅಂಕಗಳಂತೆ ಒಟ್ಟು ಮೂರು ಅಂಕ. ಇನ್ನು ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. ನೀವು ಮೇಲಿನ ಪ್ರಶ್ನೆ ಬಂದರೆ ಮೇಲಿನ ಪ್ರಶ್ನೆ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆ, ದಯಾನಂದ ಸರಸ್ವತಿಯವರು ಭಾರತೀಯ ಸಮಾಜವನ್ನು ಸುಧಾರಿಸಲು ಹೇಗೆ ಪ್ರಯತ್ನಿಸಿದರು, ಈ ಪ್ರಶ್ನೆಗೆ ಉತ್ತರ ಗುರ್ತಿದ್ರೆ ಇದನ್ನು ಉತ್ತರಿಸ್ಬೋದು. ಹಾಗಾದರೆ ಉತ್ತರ ನೋಡೋಣ. ಆರ್ಯ ಸಮಾಜದ ಸ್ಥಾಪನೆ, ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ, ವೇದಗಳಿಗೆ ಹಿಂತಿರುಗಿ, ವಿಗ್ರಹಾರಾಧನೆ, ಜಾತಿ ಪದ್ಧತಿಯ ಖಂಡನೆ, ಜಾತಿಯು ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ, ಸ್ವದೇಶಿ ವಸ್ತು ಬಳಕೆಗೆ ಕರೆ, ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು, ಸತ್ಯಾರ್ಥ ಪ್ರಕಾಶ, ಶುದ್ಧಿ ಚಳುವಳಿ, ಶಾಲಾ ಕಾಲೇಜುಗಳ ಸ್ಥಾಪನೆ, ಸ್ವರಾಜ್ಯ ಸ್ವಧರ್ಮದ ಬೋಧನೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆ, ಸ್ವಾಭಿಮಾನ ಸ್ವಾವಲಂಬನೆ, ಭಾರತೀಯರಿಗೆ ಭಾರತ ಎಂದು ಘೋಷಿಸಿದರು, ಅರ್ಥಹೀನ ಪದ್ಧತಿಗಳ ತಿರಸ್ಕಾರ.
ಪ್ರಶ್ನೆ ಇಪ್ಪತ್ತಾರು, ಉದ್ಯಮಿಗಳ ಗುಣಲಕ್ಷಣಗಳ್ಯಾವು? ಇದಂತೂ ಫಿಕ್ಸ್ ಕ್ವಶನ್ ಅಂತ ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾದ್ರೆ ಹೇಳಿದ್ದೀನಿ. ಯಾರು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ರೆಫರ್ ಮಾಡಿರ್ತೀರ ಅವರಿಗೆ ಪ್ರತಿ ಎಕ್ಸಾಮಲ್ಲಿ ಬರುವಂಥ ಕ್ವಶನ್ ಅಂತ ಗುರ್ತಿರ್ತದೆ, ಹೌದಾ? ಹಂಗಾರೆ ಉದ್ಯಮಶೀಲತೆ ಗುಣಲಕ್ಷಣಗಳು ಯಾವಪ್ಪ ಅಂದರೆ ಸೃಜನಾತ್ಮಕತೆ, ಕ್ರಿಯಾತ್ಮಕತೆ, ಗುಂಪು ಕಟ್ಟುವುದು, ಸಮಸ್ಯೆಯ ಪರಿಹಾರ, ನಷ್ಟ ಭರಿತ ಭರಿತಕ್ಕೆ ಸಿದ್ಧ, ವಚನಬದ್ಧತೆ, ಹೊಸ ಪದ್ಧತಿಯನ್ನು ರೂಢಿಗೆ ತರುವುದು, ನಾಯಕತ್ವ, ಪ್ರಚೋದನೆಯ ಸಾಧನೆ, ಗುರಿ ಮುಟ್ಟುವಿಕೆ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು. ಈ ಪ್ರಶ್ನೆಗೆ ಉತ್ತರ ಗುರ್ತಿದ್ರೆ ಇದನ್ನು ಬರಿಬೋದು. ಅಥವಾ ಅಂಚೆ ಕಚೇರಿಗಳು ನೀಡುವ ಬ್ಯಾಂಕಿಂಗ್ ಸೌಲಭ್ಯಗಳ್ಯಾವುವು ಅಂತ ಕೇಳಿದ್ದಾರೆ. ಹಾಗಾದರೆ ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆಗಳು, ಕಿಸಾನ್ ವಿಕಾಸ್ ಪತ್ರಗಳು, ಮಾಹೆಯಾನ ತಿರುಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣ ವರ್ಗಾವಣೆ, ಹೌದಾ? ಇನ್ನು ಪ್ರಶ್ನೆ ಇಪ್ಪತ್ತೇಳು, ಮಣ್ಣಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳ್ಯಾವು? ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಯಾರು ನೋಡ್ಕೊಂಡಿರ್ತೀರ ಅವ್ರಿಗೆ ಗುರುತಿರ್ತದೆ. ಹಾಗಾದ್ರೆ ಮಣ್ಣಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳು: ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡ ಬದುಗಳ ನಿರ್ಮಾಣ, ಅರಣ್ಯನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು, ಅತಿಯಾಗಿ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಆಮೇಲೆ ಚೆಕ್ ಡ್ಯಾಮ್ಗಳ ನಿರ್ಮಾಣ, ಮೆಟ್ಟಿಲು ಪಂಕ್ತಿ ಬೇಸಾಯ, ಕೊರಕಲು ನಿಯಂತ್ರಣ, ಹೌದಾ? ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಅರಣ್ಯಗಳ ಉಪಯೋಗಗಳ್ಯಾವು? ಇದು ಕೂಡ ವೆರಿ ಇಂಪಾರ್ಟೆಂಟ್ ಕ್ವಶನ್ನು. ಎರಡು ಅಥವಾ ಮೂರು ಎಕ್ಸಾಮಲ್ಲಿ ಒಂದ್ಸಲ ಕ್ವಶನ್ ಬಂದೇ ಬರ್ತದೆ ಇದು. ಶುದ್ಧವಾಯು, ಆಹಾರ ಮತ್ತು ಮೇವನ್ನು ಪೂರೈಸುತ್ತವೆ, ಉತ್ತಮ ಮಳೆ ತರಲು ಸಹಾಯಕವಾಗಿವೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿವೆ, ಔಷಧೀಯ ಸಸ್ಯಗಳ ಆಗರವಾಗಿವೆ, ಪ್ರವಾಸಿಗರನ್ನು ಆಕರ್ಷಿಸುತ್ತವೆ, ಉದ್ಯೋಗಾವಕಾಶಗಳನ್ನು ಒದಗಿಸುತ್ತವೆ, ಜೈವಿಕ ಪರಿಸರ ಸಮತೋಲನವನ್ನು ಕಾಪಾಡುತ್ತವೆ. ಪ್ರಶ್ನೆ ಇಪ್ಪತ್ತೆಂಟು, ಗ್ರಾಮೀಣ ಅಭಿವೃದ್ಧಿಯ ಮಹತ್ವ ವಿವರಿಸಿ. ಗ್ರಾಮೀಣ ಭಾರತದ ಸಮಸ್ಯೆಗಳ ಸಮರ್ಥ ನಿರ್ವಹಣೆ, ಗ್ರಾಮೀಣ ಜನರಿಗೆ ಶಿಕ್ಷಣ, ತರಬೇತಿ, ಆರೋಗ್ಯ, ನೈರ್ಮಲ್ಯ ಸೌಲಭ್ಯಗಳನ್ನು ನೀಡುವುದು, ಜನರ ಜ್ಞಾನ, ಕೌಶಲ್ಯ ಮತ್ತು ದುಡಿಯುವ ಸಾಮರ್ಥ್ಯ ಹೆಚ್ಚಿಸುವುದು, ಕೃಷಿಯ ಜೊತೆ ಪಶುಪಾಲನೆ, ಮೀನುಗಾರಿಕೆ, ರೇಷ್ಮೆ ಕೃಷಿ, ಕೋಳಿ ಸಾಕಾಣಿಕೆಗಳ ಅಭಿವೃದ್ಧಿ, ಕೃಷಿಯನ್ನು ಒಂದು ಲಾಭದಾಯಕ ಉದ್ಯೋಗವನ್ನಾಗಿ ಮಾಡುವುದು, ನಗರಗಳಿಗೆ ವಲಸೆ ತಡೆಯು ತಡೆಗಟ್ಟುವುದು, ವಿದ್ಯುತ್, ನೀರಾವರಿ, ಸಾರಿಗೆ ಸಂಪರ್ಕ, ಮಾರುಕಟ್ಟೆಗಳ ನಿರ್ಮಾಣ, ಗ್ರಾಮೀಣ ಉತ್ಪಾದಕತೆಯ ಹೆಚ್ಚಳ, ಹಳ್ಳಿಗಳಲ್ಲಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ, ಉದ್ಯೋಗ ಆದಾಯಗಳ ಹೆಚ್ಚಳ, ಸಣ್ಣ ಹಾಗೂ ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ, ಬಡ ಹಿಂದುಳಿದ ವರ್ಗಗಳಿಗೆ ನಿರಂತರ ಉದ್ಯೋಗ, ನಗರ ಪ್ರದೇಶಗಳ ಸೌಲಭ್ಯಗಳನ್ನು ಗ್ರಾಮೀಣ ಪ್ರದೇಶಗಳಿಗೂ ದೊರೆಯುವಂತೆ ಮಾಡುವುದು, ಪೂರ ಅಂತ ಕರಿತೀವಿ ನಾವು ಅದನ್ನು. ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಗ್ರಾಮೀಣ ಜನರ ಪಾಲ್ಗೊಳ್ಳುವಿಕೆ. ಯಾವುದಾದ್ರೂ ಮುಖ್ಯ ಆರು ಅಂಶಗಳನ್ನು ಬರೆದ್ರೆ ಮೂರಂಕ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಏನಿದೆಪ್ಪ ಅಂದರೆ ಸಾರ್ವಜನಿಕ ಹಣಕಾಸಿನ ಮಹತ್ವ ವಿವರಿಸಿ. ಒಂದು ಎರಡು ಸಲ ಇದನ್ನು ಹಿಂದಿನ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆ ಸಾಧಿಸಲು ವಿತ್ತೀಯ ನೀತಿ, ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸಾಧಿಸಲು ವಿತ್ತೀಯ ನೀತಿ, ಸಾರ್ವಜನಿಕ ಹಣಕಾಸಿನ ನಿರ್ವಹಣೆ, ದೇಶದ ಅಭಿವೃದ್ಧಿಯ ದೃಷ್ಟಿ, ನೈಸರ್ಗಿಕ ಸಂಪತ್ತು, ಶ್ರಮ ಮತ್ತು ಭೌತಿಕ ಬಂಡವಾಳ ಉತ್ಪಾದಕರ ನಡುವೆ ಸಮರ್ಪಕ ಹಂಚಿಕೆ, ಉತ್ಪಾದನೆ ಗರಿಷ್ಠ ಮಟ್ಟಕ್ಕೆ ಹೆಚ್ಚಳ, ಆದಾಯದ ಸಮಾನ ಹಂಚಿಕೆ, ಶಾಂತಿ ನೆಮ್ಮದಿಯ ಬದುಕು, ಪ್ರಜಾ ಕಲ್ಯಾಣ, ಸಾರ್ವಜನಿಕ ವೆಚ್ಚಗಳ ಹೆಚ್ಚಳ, ಆದ್ಯತಾ ವಲಯಗಳಲ್ಲಿ ಬಂಡವಾಳ ಹೂಡಿಕೆ ಹೆಚ್ಚಳ, ಎಲ್ಲ ಕ್ಷೇತ್ರಗಳ ಸಮತೋಲನ ಅಭಿವೃದ್ಧಿ, ನಿರುದ್ಯೋಗ ಬಡತನ ನಿವಾರಣೆ, ಆರ್ಥಿಕ ಏರಿಳಿತ, ಬೆಲೆಗಳ ಏರಿಳಿತಗಳ ಪರಿಣಾಮಕಾರಿ ನಿರ್ವಹಣೆ ಮತ್ತು ನಿಯಂತ್ರಣ. ಇನ್ನು ಪ್ರಶ್ನೆ ಇಪ್ಪತ್ತೊಂಬತ್ತು, ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್. ಏನು ಹೆಚ್ಚು ಕಡಿಮೆ ಅಲ್ಟರ್ನೇಟಿವ್ ಕ್ವಶನ್ ಪೇಪರ್ ಒಂದರಲ್ಲಾದರೂ ಕೇಳಿರ್ತಾರೆ. ಸಮರ್ಥ ಯೋಧರು ಮತ್ತು ಆಡಳಿತಗಾರರು. ಶಿವಾಜಿಯ ಸೇನೆಯನ್ನು ಮಧುರೆ, ಇಕ್ಕೇರಿ, ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸಿದರು. ಮಾಗಡಿ, ಮಧುಗಿರಿ, ಕೊರಟಗೆರೆ ಪ್ರಾಂತ್ಯಗಳ ವಶ. ಮೊಘಲ್ ಸೇನಾನಿಯಿಂದ ಬೆಂಗಳೂರಿನ ಖರೀದಿ. ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕನ ರಾಜ, ನವಕೋಟಿ ನಾರಾಯಣ ಬಿರುದುಗಳು. ಅಟಾರ ಕಚೇರಿ, ಸಚಿವ ಸಂಪುಟ ನೇಮಕ, ಅಂಚೆ ವ್ಯವಸ್ಥೆಯ ಜಾರಿ, ಚಿಕ್ಕದೇವರಾಜ ನಾಲೆ, ದೊಡ್ಡ ದೇವರಾಜ ನಾಲೆಗಳ ನಿರ್ಮಾಣ, ತಿರುಮಲಾರ್ಯ ಸಂಚಿ ಹೊನ್ನಮ್ಮರಿಗೆ ಆಶ್ರಯ. ಇದರಲ್ಲಿ ಯಾವುದಾದ್ರೂ ಆರು ಅಂಶಗಳನ್ನು ಬರೆದರೆ ಮೂರಂಕ. ಪ್ರಶ್ನೆ ಮೂವತ್ತು, ಜವಾಹರ್ಲಾಲ್ ನೆಹರೂರವರು ನವಭಾರತದ ಶಿಲ್ಪಿ ಎಂದು ಗುರುತಿಸಲ್ಪಟ್ಟಿದ್ದಾರೆ, ಸಮರ್ಥಿಸಿ. ಉತ್ತರ: ಸರ್ದಾರ್ ಪಟೇಲ್ ನೇತೃತ್ವದಲ್ಲಿ ದೇಶಿ ಸಂಸ್ಥಾನಗಳ ವಿಲೀನೀಕರಣ, ಭಾಷಾ ಪ್ರಾಂತ್ಯಗಳ ರಚನೆ, ಪ್ರಜಾಪ್ರಭುತ್ವದ ತಳಹದಿ, ಮಿಶ್ರ ಆರ್ಥಿಕ ನೀತಿ, ಬೃಹತ್ ಕೈಗಾರೀಕರಣದಿಂದ ದೇಶದ ಅಭಿವೃದ್ಧಿ ಸಾಧ್ಯ, ಕೈಗಾರೀಕರಣದ ಶಿಲ್ಪಿ, ಪಂಚವಾರ್ಷಿಕ ಯೋಜನೆಗಳು, ಅಲಿಪ್ತ ನೀತಿ, ಪಂಚಶೀಲ ತತ್ವ ಮತ್ತು ಶಾಂತಿ ಸಹಬಾಳ್ವೆಯ ಸೂತ್ರ. ಯಾವುದಾದ್ರೂ ಆರು ಅಂಶಗಳನ್ನು ಬರೆದರೆ ಮೂರಂಕ. ಪ್ರಶ್ನೆ ಮೂವತ್ತೊಂದು, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಹೆಚ್ಚುತ್ತಿದೆ ಏಕೆ? ಉತ್ತರ: ಪೊಲೀಸ್ ರಾಜ್ಯದಿಂದ ಸುಖಿ ರಾಜ್ಯವಾಗಿ ಬದಲಾವಣೆ, ಮಾನವನ ಸರ್ವಾಂಗೀಣ ಅಭಿವೃದ್ಧಿ, ಮಾನವನ ಸಮಾಜದ ಅಳಿವು ಉಳಿವು, ವ್ಯಕ್ತಿಗಳೆಲ್ಲರೂ ಹುಟ್ಟಿನಿಂದ ಸಾಯುವವರೆಗೆ ಸಾರ್ವಜನಿಕ ಆಡಳಿತ ವ್ಯವಸ್ಥೆಗೆ ಒಳಪಟ್ಟಿರುತ್ತಾರೆ. ರಾಜ್ಯ ವ್ಯವಸ್ಥೆಯ ಹೃದಯ, ಸಾರ್ವಜನಿಕ ಆಡಳಿತ ಇಲ್ಲದ ರಾಜ್ಯದ ಕಲ್ಪನೆಯೇ ಇಲ್ಲ. ಆಧುನಿಕ ರಾಜ್ಯ ಆಡಳಿತಾತ್ಮಕ ರಾಜ್ಯ, ಸರ್ಕಾರದ ಆಧಾರ ಸ್ತಂಭ, ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಲು ಸೇವೆ ಸಲ್ಲಿಸುತ್ತಿದೆ. ಕಾನೂನು ಮತ್ತು ನೀತಿಗಳ ಅನುಷ್ಠಾನ, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ.
ಪ್ರಶ್ನೆ ಮೂವತ್ತೆರಡು, ಇತ್ತೀಚಿನ ದಿನಗಳಲ್ಲಿ ಅಸ್ಪೃಶ್ಯತೆಯ ಆಚರಣೆ ಕಡಿಮೆಯಾಗುತ್ತಿದೆ ಏಕೆ? ಹೌದಾ? ಈ ಪ್ರಶ್ನೆ ಆದರೂ ಅಥವಾ ಅಸ್ಪೃತಿ ಅಸ್ಪೃಶ್ಯತೆ ನಿವಾರಣೆಗಾಗಿ ಜಾರಿಗೆ ತಂದ ಕಾಯ್ದೆಗಳು, ಸರ್ಕಾರ ಕೈಗೊಂಡಿರೋ ಕ್ರಮಗಳು, ಹೆಚ್ಚು ಕಡಿಮೆ ಎಲ್ಲ ಪ್ರಶ್ನೆಗಳು ಒಂದೇ ಉತ್ತರವನ್ನು ಬಯಸ್ತವೆ. ಎಲ್ಲ ವರ್ಗದವರಿಗೂ ಎಲ್ಲ ರೀತಿಯ ಸೌಲಭ್ಯಗಳು ಸಂವಿಧಾನಾತ್ಮ ಸಂವಿಧಾನಾತ್ಮಕವಾಗಿ ದೊರೆಯುತ್ತಿವೆ. ಹಿಂದುಳಿದ ಜಾತಿ ವರ್ಗದವರಿಗೆ ವಿಶೇಷ ಸೌಲಭ್ಯ. ಸಂವಿಧಾನದ ಹದಿನೇಳನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯ ಆಚರಣೆಯ ನಿಷೇಧ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಮಾರ್ಪಾಡು. ಈ ಕಾಯ್ದೆಯಂತೆ ಅಸ್ಪೃಶ್ಯತೆಯ ಆಚರಣೆ ಶಿಕ್ಷಾರ್ಹ ಅಪರಾಧ. ಸಾರ್ವತ್ರಿಕ ಮತದಾನ ಹಾಗೂ ಸಮಾನತೆ ಹಕ್ಕು. ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗ ಅವಕಾಶಗಳಲ್ಲಿ ಮೀಸಲಾತಿ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಶಾಸನದಂತೆ ಅಸ್ಪೃಶ್ಯತೆ ನಿರ್ಮೂಲನೆಗೆ ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿ. ಎಲ್ಲ ನಾಗರಿಕರಿಗೆ ಸಮಾನ ಅವಕಾಶ ನೀಡಲು ಪ್ರಯತ್ನ. ಪ್ರಶ್ನೆ ಮೂವತ್ತ್ಮೂರು, ಕೈಗಾರಿಕೆಗಳಿಗೆ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಕೇಂದ್ರೀಕೃತವಾಗಿರುತ್ತವೆ ಏಕೆ? ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರು ಸೌಲಭ್ಯ, ಕಡಿಮೆ ದರದ ಭೂಮಿ, ತಾಂತ್ರಿಕತೆ, ನೀರಿನ ಲಭ್ಯತೆ, ಸರ್ಕಾರದ ನೀತಿ ನಿಯಮ, ಸೂಕ್ತವಾದ ವಾಯುಗುಣ. ಯಾವುದಾದ್ರೂ ಆರು ಅಂಶಗಳನ್ನು ಬರೆದ್ರೆ ಮೂರು ಅಂಕ. ಇನ್ನು ಎಂಟರಿಂದ ಹತ್ತು ಪ್ರಶ್ನೆ, ಏನು ಹತ್ತು ವಾಕ್ಯಗಳಲ್ಲಿ ಉತ್ತರಿಸೋದು ಪ್ರಶ್ನೆ. ಮುಖ್ಯ ಪ್ರಶ್ನೆ ಐದು, ನಾಲ್ಕು ಅಂಕದ ಒಟ್ಟು ನಾಲ್ಕು ಪ್ರಶ್ನೆಗಳು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದಿಂದಾದ ಪರಿಣಾಮಗಳನ್ನು ವಿವರಿಸಿ. ಭಾರತೀಯರು ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನಾ ಕ್ರಮಗಳನ್ನು ಬೆಳೆಸಿಕೊಂಡರು. ರಾಷ್ಟ್ರೀಯವಾದ ದೃಷ್ಟಿಕೋನ, ಸ್ಥಳೀಯ ಭಾಷೆಗಳು ಮತ್ತು ಸಾಹಿತ್ಯ ರಚನೆ, ಆಲೋಚನಾ ಕ್ರಮದಲ್ಲಿ ಏಕತೆ, ವೃತ್ತಪತ್ರಿಕೆಗಳ ಉಗಮ, ಬೆಳವಣಿಗೆ, ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ, ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾ ಚಳವಳಿಗಳು ಹುಟ್ಟಿಕೊಂಡವು. J S Mill, Rousseau, Montesquieu ಚಿಂತನೆಗಳು, ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ, ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಅರಿವು, ಹೊಸ ತಲೆಮಾರುಗಳ ಸೃಷ್ಟಿ. ಯಾವುದಾದ್ರೂ ಎಂಟು ಅಂಶಗಳಿಗೆ ನಾಲ್ಕು ಅಂಕ. ಇನ್ನು ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದಾರ, ಆ ಪ್ರಶ್ನೆಯನ್ನು ನೋಡ್ಬಿಡೋಣ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ವಿವರಿಸಿ. ಓಕೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭವಾದ ಇಪ್ಪತ್ತು ವರ್ಷಗಳು ಮಂದಗಾಮಿ ಯುಗ. M G Ranade, Surendranath Banerjee, Dadabhai Naoroji, Gopalakrishna Gokhale. British ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಪ್ರಾರ್ಥನೆ ಮನವಿ ಮೂಲಕ ಬೇಡಿಕೆ, ಜನರಿಗೆ ರಾಜಕೀಯ ಶಿಕ್ಷಣ ನೀಡುವಂಥ ಪ್ರಯತ್ನ, ಸಮಸ್ಯೆಗಳ ಬಗ್ಗೆ ಸಭೆ ಚರ್ಚೆ, ಸರ್ಕಾರಕ್ಕೆ ಮನವಿ, ಬೇಡಿಕೆಗಳು, ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ, ಬಡತನದ ಬಗ್ಗೆ ಅಧ್ಯಯನ.
ಬ್ರಿಟಿಷ್ ಆಳ್ವಿಕೆಯ ದುಷ್ಪರಿಣಾಮಗಳ ಕೂಲಂಕುಷ ಅವಲೋಕನ. ಅಂಕಿಅಂಶಗಳೊಂದಿಗೆ ಸಂಪತ್ತಿನ ಸೋರಿಕೆಯ ವಿವರಣೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತ ದಾವರ ದಾದಾಬಾಯಿ ನವರೋಜಿ ಇವರಿಂದ ಮಂಡನೆ, ಪ್ರತಿಕೂಲ ಸಂದಾಯ, ಅಧಿಕಾರಿಗಳಿಗೆ ನೀಡುತ್ತಿದ್ದ ವೇತನ, ನಿವೃತ್ತಿ ವೇತನ, ಆಡಳಿತಾತ್ಮಕ ವೆಚ್ಚ ಭಾರತದಿಂದ ಭರಿಸುವಿಕೆ, ಉದಾರ ರಾಷ್ಟ್ರವಾದದ ಕಾಲ. ಯಾವುದಾದ್ರೂ ಎಂಟು ಅಂಶಗಳನ್ನು ಬರೆದ್ರೆ ನಾಲ್ಕು ಅಂಕ. ಪ್ರಶ್ನೆ ಮೂವತ್ತೈದು, ಹದಿನೆಂಟುನೂರ ಐವತ್ತೇಳರ ದಂಗೆ ವಿಫಲವಾಗಲು ಕಾರಣಗಳೇನು? ಹೌದಾ? ಇದೇನಪ್ಪ ಅಂದರೆ ಫಿಕ್ಸ್ ಕ್ವಶನ್ ಇದು. ಇದೇನಪ್ಪ ಅಂದರೆ ಫಿಕ್ಸ್ ಕ್ವಶನ್ ಇದು. ಇದು ಎವ್ರಿ ಎಕ್ಸಾಮಲ್ಲಿ ಇರುತ್ತದೆ. ಹೌದಾ? ಇದನ್ನು ಪ್ರಾಕ್ಟೀಸ್ ಮಾಡಬೇಕಂತ ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾದ್ರೂ ಹೇಳಿದ್ದೀನಿ. ಆಮೇಲೆ ಏನಪ್ಪ ಅಂದರೆ V V I M P question, ಈ ಇಂಥ ಕ್ವಶನ್ಸ್ ಏನಪ್ಪ ಅಂದರೆ ನಿಮ್ಮ ಜೇಬಲ್ಲಿ ಆಲ್ರೆಡಿ ಫಿಕ್ಸ್ ಮಾರ್ಕ್ಸ್ ಇದ್ದಂಗೆ ಇವು. ಹೌದಾ? ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ದೇಶದ ಬಿಡುಗಡೆಗಿಂತ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗೆ ಹೋರಾಟ, ಯೋಜಿತ ದಂಗೆ ಆಗಿರಲಿಲ್ಲ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು. ಆಮೇಲೆ ಬ್ರಿಟಿಷ್ ಸೈನಿಕರಲ್ಲಿದ್ದ ಒಗ್ಗಟ್ಟು ಮತ್ತು ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆ, ಸೂಕ್ತ ಮಾರ್ಗದರ್ಶನದ ಕೊರತೆ, ವ್ಯವಸ್ಥಿತ ಸಂಘಟನೆಯ ಕೊರತೆ, ಯುದ್ಧತಂತ್ರ, ಸೈನಿಕ ಪರಿಣಿತಿ, ಸೂಕ್ತ ಸೇನಾ ನಾಯಕತ್ವದ ಕೊರತೆ, ನಿಶ್ಚಿತ ಗುರಿ ಹೊಂದಿರಲಿಲ್ಲ, ಹಲವಾರು ದೇಶೀಯ ಸಂಸ್ಥಾನಗಳ ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆ, ಸಿಪಾಯಿಗಳು ಮಾಡಿದ ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಕಳೆದುಕೊಂಡರು. ಯಾವುದಾದ್ರೂ ಎಂಟು ಅಂಶಗಳನ್ನು ಬರೆದರೆ ನಾಲ್ಕು ಅಂಕ. ಪ್ರಶ್ನೆ ಮೂವತ್ತಾರು, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಸುಧಾರಿಸುತ್ತಿದೆ ಏಕೆ? ಹೌದಾ? ಇದು ಕೂಡ V V I M P ಪ್ರಶ್ನೆ ಬೇರೆ ಬೇರೆ ರೀತಿ ಕೇಳ್ತಾರೆ, ಆನ್ಸರ್ ಮಾತ್ರ ಒಂದೇ. ಮಹಿಳಾ ಮತ್ತು ಮ ಅಭಿವೃದ್ಧಿ ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಸ್ಥಾಪಿಸಲಾಗಿದೆ. ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿ, ಮಹಿಳಾ ಆಯೋಗ, ಮಹಿಳಾ ಅಭಿವೃದ್ಧಿ ನಿಗಮ, ಸಖಿ ಒನ್ ಸ್ಟಾಪ್ ಸೆಂಟರ್, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣಾ ಕಾಯ್ದೆ ಎರಡು ಸಾವಿರದ ಐದು, ದುಡಿಯುವ ಸ್ಥಳಗಳಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ ಎರಡು ಸಾವಿರದ ಹದಿಮೂರು, ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಐವತ್ತರಷ್ಟು ಸ್ಥಾನ ಮೀಸಲು, ಮಹಿಳಾ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಒಂದು, ನಾರಿ ಶಕ್ತಿ ವಂದನಾ ಅಧಿನಿಯಮ, ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಇತರೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಕರ್ತವ್ಯ ನಿರ್ವಹಣೆ. ಯಾವುದಾದ್ರೂ ಎಂಟು ಅಂಶಗಳನ್ನು ಬರೆದರೆ ನಾಲ್ಕು ಅಂಕ. ಪ್ರಶ್ನೆ ಮೂವತ್ತೇಳು, ಭೂಕಂಪನದಿಂದ ಉಂಟಾಗುವ ಪರಿಣಾಮಗಳನ್ನು ಎದುರಿಸಲು ತೆಗೆದುಕೊಳ್ಳಬಹುದಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಿವರಿಸಿ. ಇಂಪಾರ್ಟೆಂಟ್, ಇದು ಕೂಡ ಒಂದು ಎರಡು ಮೂರು ಸಲ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಭೂಕಂಪನ ವಲಯದಲ್ಲಿ ಬಹು ಅಂತಸ್ತಿನ ಕಟ್ಟಡಗಳ ನಿಷೇಧ, ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಾಣ, ಕಟ್ಟಡಗಳು ಸ್ಥಿತಿಸ್ಥಾಪಕತ್ವ ಗುಣ ಹೊಂದುವಂತೆ ನಿರ್ಮಾಣ, ಭೂಕಂಪನ ಸಂಭವಿಸಿದಾಗ ಹೇಗೆ ವರ್ತಿಸಬೇಕೆಂದು ಜನರಿಗೆ ತಿಳುವಳಿಕೆ ನೀಡುವುದು, ಶೀಘ್ರ ವೈದ್ಯಕೀಯ ಸೇವೆ ಸಿಗುವಂತೆ ಮಾಡುವುದು, ಸಿದ್ಧಪಡಿಸಿದ ಆಹಾರ ಹಂಚಿಕೆ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಔಷಧಿ ಹಂಚಿಕೆ, ತಾತ್ಕಾಲಿಕ ವಸತಿ ವ್ಯವಸ್ಥೆ, ಅಗತ್ಯ ಮೂಲಭೂತ ಸೌಲಭ್ಯಗಳ ಪೂರೈಕೆ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ನೆರವು, ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವುದು. ಹೌದಾ? ಯಾವುದಾದ್ರೂ ಎಂಟು ಅಂಶಗಳಿಗೆ ನಾಲ್ಕು ಅಂಕ. ಇನ್ನು ಪ್ರಶ್ನೆ ಮೂವತ್ತೆಂಟು, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಹಿರಾಕುಡ್ ಯೋಜನೆ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಾಂಬೆ ಹೈ, ನರ್ಮದಾ ನದಿ, ಪಶ್ಚಿಮ ಘಟ್ಟಗಳು, ಶ್ರೀನಗರ. ಹಾಗಾದರೆ ನೋಡ್ರಿ ಯಾವ ರೀತಿಯಾಗಿ ಗುರುತಿಸೋದು ಅಂತ. ನೋಡ್ರಿ, ಇದೇನಪ್ಪ ಅಂದ್ರೆ ಶ್ರೀನಗರ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಮೇಲೆ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇದೇನಪ್ಪ ಅಂದ್ರೆ ನರ್ಮದಾ ನದಿ, ಇಲ್ಲೇನಪ್ಪ ಅಂದ್ರೆ ಹಿರಾಕುಡ್ ಯೋಜನೆ ಇದೆ, ಹೌದಾ? ಆಮೇಲೆ ಪೆಟ್ರೋಲಿಯಂ ಉಪೋತ್ಪನ್ನ ಸಿಗ್ತಕ್ಕಂಥ ಸಮುದ್ರ ಬಾಂಬೆ ಹತ್ತಿರ ಇರುವಂಥ ಸಮುದ್ರ ಬಾಂಬೆ ಹೈ, ಪಶ್ಚಿಮ ಘಟ್ಟಗಳು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಅಂಚಿನಲ್ಲಿದ್ದಾವೆ, ಹೌದಾ? ಇದರಲ್ಲಿ ಯಾವುದಾದ್ರೂ ಐದು ಅಂಶಗಳನ್ನು ಗುರುತಿಸಿದ್ರೆ ಐದು ಮಾರ್ಕ್ಸ್, ಹೌದಾ? ಇನ್ನು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪರ್ಯಾಯ ಪ್ರಶ್ನೆ ಏನಪ್ಪ ಅಂದರೆ, ವಿವಿಧೋದ್ದೇಶ ನದಿ ವಿಕಸನ ಯೋಜನೆಗಳ ಮುಖ್ಯ ಉದ್ದೇಶಗಳನ್ನು ತಿಳಿಸಿ. ನೀರಿನ ಸೌಲಭ್ಯ, ಜಲವಿದ್ಯುತ್ ಶಕ್ತಿ ಉತ್ಪಾದನೆ, ಪ್ರವಾಹಗಳ ನಿಯಂತ್ರಣ, ನೌಕಾಯಾನ, ಗೃಹ ಬಳಕೆಗೆ ನೀರು, ಆಮೇಲೆ ಕೈಗಾರಿಕೆಗೆ ನೀರು, ಮಣ್ಣಿನ ಸವಕಳಿ ನಿಯಂತ್ರಣ, ಒಳನಾಡಿನ ನೌಕಾಯಾನ, ಮೀನುಗಾರಿಕೆ ವೃದ್ಧಿ, ಅರಣ್ಯ ಸಂಪತ್ತು ವೃದ್ಧಿ, ಮನೋರಂಜನೆ. ಯಾವುದಾದ್ರೂ ಐದು ಅಂಶಗಳನ್ನು ಬರೆದ್ರೆ, ಸಾರಿ, ಯಾವುದಾದ್ರೂ ಹತ್ತು ಅಂಶಗಳನ್ನು ಬರೆದ್ರೆ ಐದು ಅಂಕ. ಹಾಗಾದ್ರೆ ಇಲ್ಲಿವರೆಗೂ ನಾವು ಏನು ಮಾಡಿದೆಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆ ಮೂರರ ಸಮಾಜ ವಿಜ್ಞಾನ ಮಾದರಿ ಉತ್ತರಗಳನ್ನು ನೋಡಿದ್ವಿ. ಆದಷ್ಟು ಇದೇನಪ್ಪ ಅಂದರೆ ನಿಮ್ಮ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ನು ಪೇಪರ್ ರಿವ್ಯಾಲ್ಯೂಯೇಷನ್ ಮಾಡುವಂಥ ಟೈಮಲ್ಲಿ, ಹೌದಾ, ಅಥವಾ ನಿಮಗೆ ಸರಿಯಾಗಿ ಅಂಕಗಳನ್ನು ನೀಡಲಾಗಿದೆಯೋ ಇಲ್ಲದೆ ಇಲ್ಲವಾಗಿದೆಯೋ ಅನ್ನೋದನ್ನು ಪರೀಕ್ಷಿಸಿಕೊಳ್ಳುವಂಥ ವೇಳೆಯಲ್ಲಿ, ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಿದ್ಯಾರ್ಥಿಗಳಿಗೆ ಇದೊಂದು reference paper, very important directional paper ಅಂತ ಹೇಳ್ಬೋದು. ಅದಕ್ಕೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಳ್ಳ್ರಿ ಅಂತ ಹೇಳ್ತಾ thank you, thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.